ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ, KRTT ಒಂದು ಪರೀಕ್ಷೆ ಡಿಸೆಂಬರ್ 7ರಂದು ಫಿಕ್ಸ್ ಆಗಿದೆ. ಆದ್ರೆ ಈ ಪೇಪರ್ ಮತ್ತು ಪೇಪರ್ 1 ಮತ್ತೆ ಪೇಪರ್ 2 ಈ ಎರಡು ಪರೀಕ್ಷೆಗಳಿಗೆ ತುಂಬಾ ಇಂಪಾರ್ಟೆಂಟ್ ಇರುವಂತಹ ಕನ್ನಡ ಸಬ್ಜೆಕ್ಟ್ ಇಂದ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಗ್ರಾಮರ್ಗೆ ತಕ್ಕಂತೆ ಈ ಇಂಪಾರ್ಟೆಂಟ್ ಯಾವ ರೀತಿ ಬರ್ತದೆ ಮತ್ತೆ ಬಂದಂತ ಕ್ವಶನ್ಸ್ಗಳು ಮತ್ತು ವಿತ್ ವಿವರಣೆ ಎಲ್ಲವೂ ಕೂಡ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ ನೋಡಿ, ಇಲ್ಲಿ ಮುಖ್ಯವಾಗಿ ನಾವು ನೋಡ್ಬೇಕಾದ್ರೆ ಮೊಟ್ಟ ಮೊದಲು ಒಂದನೇ ಕ್ವಶನ್ ನೋಡೋಣ. ಹೌದು, ಚೆನ್ನಾಗಿದೆ, ಅದ್ಭುತ, ಸರಿಯಾಗಿ ಹೇಳಿದೆ. ಈ ಶಬ್ದಗಳು ಯಾವುದಕ್ಕೆ ಸಂಬಂಧಪಡ್ತವೆ ಅನ್ನೋದನ್ನು ಕೇಳಿದ್ದಾರೆ. ನೋಡಿ, ಈ ಒಂದು ಶಬ್ದಗಳು ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು ಆಗಿದ್ದಾವೆ. ನಂತರ ವಿವರಣೆ ನೋಡೋಣ. ನೋಡಿ, ಧನಾತ್ಮಕ ಶಾಬ್ದಿಕ ಅಭಿವರ್ಧನಗಳು ಅಂದ್ರೆ ಈ ಪ್ರಶ್ನೆಯು ಪುನರ್ಬಲನದ ಆಧಾರದ ಮೇಲೆ ಕೇಳಲಾಗಿದೆ. ಪುನರ್ಬಲನ ಎಂದರೆ ಯಾವುದೇ ಒಂದು ಕ್ರಿಯೆಯನ್ನು ಹೆಚ್ಚಿಸಲಿಕ್ಕೆ ಅಥವಾ ಕಡಿಮೆ ಮಾಡಲು ಬಳಸಲಾಗುವಂತಹ ತಂತ್ರ. ಇದರಲ್ಲಿ ಎರಡು ವಿಧಗಳಿವೆ, ಒಂದು ಧನಾತ್ಮಕ ಪುನರ್ಬಲನ, ಇನ್ನೊಂದು ಋಣಾತ್ಮಕ ಪುನರ್ಬಲನ ಅಂತ ನಾವು ಹೇಳ್ಬೋದು. ಅಂದ್ರೆ ಧನಾತ್ಮಕ ಪುನರ್ಬಲನಕ್ಕೆ ಉದಾಹರಣೆಗಳು ಹೊಗಳಿಕೆ, ಬಹುಮಾನ, ಪುರಸ್ಕಾರ ಮುಂತಾದವು ಈ ಧನಾತ್ಮಕ ಒಂದು ಪುನರ್ಬಲನಕ್ಕೆ ಉದಾಹರಣೆಗಳು ಆಗಿದ್ದಾವೆ. ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ನಾವು ಕ್ವಶನ್ ನಂಬರ್ 25ನೇದು, ಘಟಕ ಯೋಜನೆಯ ಆಧಾರದಲ್ಲಿ ಅಧ್ಯಾಪಕರು ಉಪಘಟಕಗಳನ್ನು ವಿಶ್ಲೇಷಿಸಿ ಬೋಧಿಸಿದ ನಂತರ ವಿದ್ಯಾರ್ಥಿಗಳ ಕಲಿಕೆಯ ಸಾಮರ್ಥ್ಯವನ್ನು ಬೆಲೆ ಕಟ್ಟಲು ಕೈಗೊಳ್ಳುವ ಪರೀಕ್ಷೆ ಏನಾಗಿರುತ್ತದೆ ಅಂತ ನಾವು ನೋಡ್ಬೋದಾದ್ರೆ ಇಲ್ಲಿ ಸರಿಯಾದ ಉತ್ತರ ಘಟಕ ಪರೀಕ್ಷೆ ಆಗಿರುತ್ತದೆ, ನೆನಪಿಟ್ಕೊಳ್ಬೇಕು. ನೆಕ್ಸ್ಟ್, ಕಡುವೆಳುಪು ಪದವು ಏನನ್ನು ಸೂಚಿಸುತ್ತದೆ ಅಂದ್ರೆ ಇಲ್ಲಿ ಆದೇಶ ಸಂಧಿಯನ್ನು ಸೂಚಿಸುತ್ತದೆ. ನೋಡಿ, ಆದೇಶ ಸಂಧಿ ಕಡು ಪ್ಲಸ್ ಬೆಳ್ಪು ಈಕ್ವಲ್ ಟು ಕಡು ಬೆಳ್ಪು, ಬಕಾರಕ್ಕೆ ವಕಾರಾದೇಶ, ಬ ಈಕ್ವಲ್ ಟು ವ ಆಗುತ್ತೆ. ಸಂಧಿಯಾಗುವಾಗ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ವ್ಯಂಜನ ಬರುವುದಕ್ಕೆ ಆದೇಶ ಸಂಧಿ ಎಂದು ನಾವು ಕರಿತೇವೆ. ಆದೇಶ ಸಂಧಿಯಲ್ಲಿ ಉತ್ತರ ಪದದ ಮೊದಲಲ್ಲಿ ಇರುವ ಕ ತ ಪ ಎಂಬ ವ್ಯಂಜನಗಳಿಗೆ ಪ್ರತಿಯಾಗಿ ಕ್ರಮವಾಗಿ ಗ ದ ಬ ಎಂಬ ವ್ಯಂಜನಗಳು ಆದೇಶವಾಗುವು. ಗ ದ ಕ ತ ಪಗೆ ಗ ದ ಬ ಆದೇಶವಾಗಿ ಬರ್ತವೆ. ಓಕೆ, ನೆಕ್ಸ್ಟ್ ಕ್ವಶನ್, ಮನುಷ್ಯ ಎಂಬ ಪದವು ಏನನ್ನು ಯಾವ ಒಂದು ನಾಮವಾಗಿರುತ್ತೆ ಅಂದ್ರೆ ಇದು ಎರಡನೇದು ಆನ್ಸರ್ ಸರಿಯಾದ ಉತ್ತರ ರೂಢನಾಮವಾಗಿರ್ತದೆ. ಮನುಷ್ಯ ಅನ್ನೋದು ರೂಢನಾಮಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ರೂಢನಾಮ ಅಂದ್ರೆ ರೂಢಿಯಿಂದ ಬಂದಂತ ಸಾಮಾನ್ಯ ವಾಚಕಗಳನ್ನು ಅಥವಾ ಹೆಸರುಗಳನ್ನು ರೂಢನಾಮ ಎಂದು ನಾವು ಕರೀತೇವೆ. ನೆನ್ಪಿಟ್ಕೊಳ್ರಿ, ರೂಢಿಯಿಂದ ಮೊದಲಿಂದಲೂ ಬಂದಂತದ್ದು ರೂಢನಾಮ ಅಂತ ನಾವು ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಾನು ಹಳ್ಳಿ, ಊರು, ನಗರ, ಪಟ್ಟಣ, ನದಿ, ಪರ್ವತ, ಬೆಟ್ಟ, ಕಾಡು, ಕೆರೆ, ಹಳ್ಳಿ, ಗಿಡ, ಎಲೆ, ಅಡಿಕೆ ಇವೆಲ್ಲವೂ ಕೂಡ ರೂಢನಾಮಕ್ಕೆ ಉದಾಹರಣೆ ಆಗ್ತವೆ. ನೆಕ್ಸ್ಟ್, ಚತುರ್ಥಿ ವಿಭಕ್ತಿಯ ಕಾರಕರ್ತ, ಇದಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಹೇಳಿದಾಗ ಸರಿಯಾದ ಉತ್ತರ ಸಂಪ್ರದಾನ ಅಂತ ಬರ್ತದೆ. ಸಂಪ್ರದಾನ ಅಂದ್ರೆ ಇಲ್ಲಿ ನಾಮಪದವು ಕ್ರಿಯಾಪದದೊಂದಿಗೆ ಹೊಂದಿರುವ ಸಂಬಂಧವನ್ನು ತಿಳಿಸುವ ಕರ್ತೃ, ಕರ್ಮ, ಒಂದು ಕರಣ ಮುಂತಾದವುಗಳನ್ನು ಕಾರಕಾರ್ಥಗಳು ಎಂದು ನಾವು ಕರಿತೇವೆ. ಹೀಗೆ ಕನ್ನಡದಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನು ಹೊರತುಪಡಿಸಿ ಒಟ್ಟು 6 ಕಾರಕಗಳಿದಾವೆ, ನೆನ್ಪಿಟ್ಕೊಳ್ರಿ. ನೋಡಿ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಇವೆಲ್ಲವೂ ಕೂಡ ಒಂದು ವಿಭಕ್ತಿ ಕಾರಕಾರ್ಥಗಳು ಇಲ್ಲಿದಾವೆ. ಸರಿಯಾಗಿ ನೀವು ಅಭ್ಯಾಸ ಮಾಡಿ. ಓಕೆ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಇದು. ನೋಡಿ, ಸರಿಯಾದ ಉತ್ತರ ಯಾವುದು ಅಂದ್ರೆ ಮೂರನೇದು, ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದೇ ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಅಂತ ನಾವು ಹೇಳ್ಬೋದು. ನೋಡಿ, ವ್ಯಕ್ತಿಯೊಬ್ಬನು ತನ್ನ ಕಾರ್ಯಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ತಾನೇ ತಕ್ಷಣ ಸರಳ ಸಂಶೋಧನೆ ಕೈಗೊಂಡು ಸಮಸ್ಯೆಗೆ ಪರಿಹಾರ ಮಾರ್ಗಗಳನ್ನು ಕಂಡುಕೊಂಡು ಕಾರ್ಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ವೈಜ್ಞಾನಿಕ ಕಾರ್ಯವೇ ಕ್ರಿಯಾ ಸಂಶೋಧನೆ ಅಂತ ನಾವು ಹೇಳ್ಬಹುದು. ಓಕೆನಾ? ನೆಕ್ಸ್ಟ್, ಕೈ ಬರಹದಲ್ಲಿ ಕಂಡು ಬರುವ ದೋಷಗಳು ಯಾವುದು ಅಂತ ಕೇಳಿದಾಗ ಇಲ್ಲಿ ಸರಿಯಾದ ಉತ್ತರ ಒಂದು ಕಾಗುಣಿತ ದೋಷ. ಯಾಕಂದ್ರೆ ಕೈ ಬರಹದಲ್ಲಿ ಕಂಡು ಬರುವಂತಹ ದೋಷ ಯಾವಾಗ್ಲೂ ಕಾಗುಣಿತ ಒಂದು ದೋಷವಾಗಿರ್ತದೆ. ನೋಡಿ, ಕಾಗುಣಿತದಲ್ಲಿ ಬರಹದಲ್ಲಿ ಅರ್ಥವಿರುವುದಿಲ್ಲ. ಮಕ್ಕಳು ಕೈ ಬರಹದಲ್ಲಿ ಮಾಡುವ ಸಾಮಾನ್ಯ ದೋಷವೆಂದರೆ ಅದೇ ಅಸಮರ್ಪಕ ಕಾಗುಣಿತ ಬಳಕೆ ಅಂತ ನಾವು ಹೇಳಲಿಕ್ಕೆ ಆಗತ್ತೆ. ತಲೆಗಟ್ಟು, ಏತ್ವ, ದೀರ್ಘ, ಕೊಂಬು, ಐತ್ವ ಇವೆಲ್ಲವುದ್ರಲ್ಲಿ ವಿದ್ಯಾರ್ಥಿ ತಪ್ಪು ಮಾಡ್ತಾನೆ. ನೆಕ್ಸ್ಟ್, ನಿತ್ಯ ನಪುಂಸಕ ಲಿಂಗಕ್ಕೆ ಉದಾಹರಣೆ ಇದು. ಉದಾಹರಣೆಗೆ ದಂಡು. ಸರಿಯಾದ ಉತ್ತರ ದಂಡು. ಅಂದ್ರೆ ಕಲ್ಲು, ನದಿ, ರಾಮ ಇವೆಲ್ಲವೂ ಕೂಡ ಒಂದು ಯಾವುದೇ ರೀತಿ ಅದಕ್ಕೆ ಅರ್ಥ ಇದೆ. ಆದ್ರೆ ನಿತ್ಯ ನಪುಂಸಕ ಲಿಂಗಕ್ಕೆ ಅಂದ್ರೆ ದಂಡು. ಉದಾಹರಣೆಗೆ ಇನ್ನು ಕೊಡ್ತೇನೆ, ಶಿಶು ಕೂಡ ನಿತ್ಯ ನಪುಂಸಕ ಲಿಂಗ. ಮಗು, ಕೂಸು, ದಂಡು ಶಬ್ದಗಳು ಯಾವಾಗ್ಲೂ ನಪುಂಸಕ ಲಿಂಗದಲ್ಲಿಯೇ ಪ್ರಯೋಗಿಸಲ್ಪಡ್ತವೆ, ನೆನ್ಪಿಟ್ಕೊಳ್ಳಿ. ಓಕೆನಾ? ನೋಡಿ, ಶಿಶು ಜನಿಸಿತು, ಕೂಸು ಅಳುತ್ತಿದೆ, ಮಗು ಮಲಗುತ್ತಿದೆ, ಜನ ಬಂದರು, ಇವೆಲ್ಲವೂ ಕೂಡ ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆ ಆಗ್ತದೆ. ವಿಶೇಷಣ ವಿಶೇಷ ಸಂಬಂಧಿಸಿದ ಕೂಡಿಯಾದ ಸಮಾಸ. ಈ ಸರಿಯಾದ ಉತ್ತರ ಕರ್ಮಧಾರೆಯ ಸಮಾಸ ಅಂತ ಹೇಳ್ಬೋದು ನಾವು. ನೋಡಿ, ಪೂರ್ವ ಪದವು ಗುಣವಾಚಕ ವಿಶೇಷಣವಾಗಿದ್ದು ಉತ್ತರ ಪದವು ನಾಮಪದ ವಿಶೇಷವಾಗಿದ್ದು ಅವೆರಡೂ ಕೂಡಿ ಆಗುವ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಎಂದು ನಾವು ಕರಿತೇವೆ. ಕರ್ಮಧಾರೆಯ is equal to ವಿಶೇಷಣ ಪ್ಲಸ್ ವಿಶೇಷ. ಉತ್ತರ ಪದದ ಅರ್ಥವು ಪ್ರಧಾನವಾಗಿರ್ತದೆ. ವಿಶೇಷಣ ನಾಮಪದದ ಗುಣವನ್ನು ತಿಳಿಸುವ ಪದವೂ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗುವ ವಿಭಕ್ತಿ ಯಾವುದು ಅಂದ್ರೆ ಸರಿಯಾದ ಉತ್ತರ ಚತುರ್ಥಿ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ನೋಡಿ, ನಾಮಪದವು ಕ್ರಿಯಾಪದದೊಂದಿಗೆ ಹೊಂದಿರುವಂತಹ ಸಂಬಂಧವನ್ನು ತಿಳಿಸುವಂತಹ ಕರ್ತೃ, ಕರ್ಮ, ಕರ್ಣ ಮುಂತಾದವುಗಳನ್ನು ಕಾರಕಾರ್ಥಗಳೆಂದು ನಾವು ಕರಿತೇವೆ. ಅಂದ್ರೆ ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾಗುವ ಒಂದು ವಿಭಕ್ತಿ ಚತುರ್ಥಿ ಆಗಿರುತ್ತೆ, ನೆನ್ಪಿಟ್ಕೊಳ್ಬೇಕು. ಓಕೆನಾ? ನೆಕ್ಸ್ಟ್, ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿ ನೆರವಾಗುತ್ತದೆ. ಯಾವುದು? ಉತ್ತರ 4. ಅಂದ್ರೆ ಸೂಕ್ತ ಅಭ್ಯಾಸಗಳ ಮೂಲಕ ನಾವು ಆ ದೋಷಗಳನ್ನು ಪರಿಹರಿಸಿಕೊಳ್ಬಹುದು, ಹೌದಲ್ವಾ? ಇದು ಭಾಷಾ ಪ್ರಯೋಗಾಲಯವು ಭಾಷಾ ಶಿಕ್ಷಣದಲ್ಲಿ ಈ ರೀತಿ ನೆರವಾಗುತ್ತದೆ ಅಪ್ಪ ಅಂದ್ರೆ ಸೂಕ್ತ ಅಭ್ಯಾಸಗಳ ಮೂಲಕ ಭಾಷಾ ದೋಷಗಳನ್ನು ಪರಿಹರಿಸಿಕೊಳ್ಬಹುದು. ನೆಕ್ಸ್ಟ್, ಓದುವ ಪರಿಹಾರಾತ್ಮಕ ಕಾರ್ಯದಲ್ಲಿ ಈ ರೀತಿಯಾದ ಪರಿಹಾರಾತ್ಮಕ ಚಟುವಟಿಕೆಯನ್ನು ನಡೆಸುವುದು ಹೆಚ್ಚು ಸೂಕ್ತ. ಯಾವುದು ಅಂದ್ರೆ ಆನ್ಸರ್ 2 ಇಲ್ಲಿ ವಿಶೇಷ ತರಗತಿ ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಆಗಿರುತ್ತೆ. ನೆಕ್ಸ್ಟ್, ಒಂದು ಘಟಕದ ಕಲಿಕಾ ಪ್ರಕ್ರಿಯೆಯ ನಂತರ ಭಾಷಾ ಕೌಶಲಗಳು ಪ್ರಗತಿಗೆ ಭಾಷಾ ಶಿಕ್ಷಕರು ಪರಿಹಾರ ಬೋಧನೆ ನಡೆಸಬೇಕಾಗಿರುವುದು ಇವರಿಗೆ ನಾಲ್ಕನೇದು ಯಾವುದು? ತರಗತಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಆಗ್ತದೆ. ಓಕೆನಾ? ನೆಕ್ಸ್ಟ್, ಬಹುಭಾಷಾ ಮಕ್ಕಳಿರುವ ತರಗತಿಯಲ್ಲಿ ಭಾಷಾ ಶಿಕ್ಷಕ ಹೊಂದಬೇಕಾದ್ರೆ ಅಪೇಕ್ಷಿತ ಧೋರಣೆ ಇರಬೇಕಾಗಿದ್ದು ಹೀಗೆ. ಉತ್ತರ ಬಹುಭಾಷಾ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಬೋಧನೆ ಮಾಡುವುದು. ನೆಕ್ಸ್ಟ್, ಭಾಷಾ ಕಲಿಕಾ ಪ್ರಕ್ರಿಯೆಯಲ್ಲಿ ಪ್ರತಿಯೊಂದು ಘಟಕಗಳನ್ನು ಅಗತ್ಯ ಸಿದ್ಧತೆಯೊಂದಿಗೆ ಈ ರೀತಿಯಾಗಿ ಅನುಕೂಲಿಸುವುದು ಹೆಚ್ಚು ಸೂಕ್ತ ಅಂತ ಹೇಳ್ಬೋದು. ಉತ್ತರ ವೈವಿಧ್ಯ ಚಟುವಟಿಕೆಗಳ ಮೂಲಕ. ಭಾಷೆಯ ಮೇಲಿನ ಪ್ರಭುತ್ವ ಸಾಧನೆ ಎಂದರೆ ಮುಖ್ಯವಾಗಿ ಇವುಗಳನ್ನು ಹೊಂದುವುದೇ ಆಗಿದೆ. ಉತ್ತರ ಯಾವುದಂದ್ರೆ 4, ಭಾಷಾ ಬಳಕೆಯ ವಿವಿಧ ಕೌಶಲಗಳನ್ನು ಹೊಂದುವುದಾಗಿದೆ. ನೆಕ್ಸ್ಟ್, ಹಾಗಾದ್ರೆ ಭಾಷಾ ಕೌಶಲಗಳ ಕಲಿಕೆಯನ್ನು ಈ ರೀತಿ ನಿರ್ದೇಶಿಸಬೇಕು ಅನ್ನೋದು ಇದೆ. ಎರಡನೇದು ಯಾವುದು ಅಂದ್ರೆ ಸರಿಯಾದ ಉತ್ತರ ಭಾಷಾ ಕೌಶಲ್ಯಗಳನ್ನು ಸಮನ್ವಯತೆ ಹಾಗೂ ಸುರುಳಿ ಕ್ರಮದಲ್ಲಿ ಬೋಧಿಸುವುದು. ಅಂದ್ರೆ ನೋಡಿ, ಭಾಷಾ ಕೌಶಲ್ಯ ಅನ್ನೋದು ಭಾಷೆ, ಧ್ವನಿ, ಸಂಕೇತಗಳ ಒಂದು ಸಂಕೀರ್ಣ ಹಾಗೂ ಸೂಕ್ಷ್ಮವಾದಂತಹ ಕೌಶಲ್ಯವಾಗಿರುತ್ತೆ. ಭಾಷೆಯಲ್ಲಿ 4 ಕೌಶಲ್ಯಗಳು ಇರ್ತವೆ. ಆಲಿಸುವಿಕೆ ಮತ್ತು ಓದುಗಾರಿಕೆಯನ್ನು ಸ್ವೀಕೃತ ಕೌಶಲ್ಯಗಳು ಎಂದು ಕರೀತಾರೆ, ನೆನ್ಪಿಟ್ಕೊಳ್ಬೇಕು. ನೆಕ್ಸ್ಟ್, ಬಾಯ್ದೆರೆ ವಾಚನದಲ್ಲಿ ಪಾಲಿಸಬೇಕಾದ ಅತಿ ಮುಖ್ಯ ಗುಣ ಯಾವುದು ಅಂದ್ರೆ ಉತ್ತರ 2, ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದುವುದು. ಬಾಯ್ದೆರೆ ವಾಚನದಲ್ಲಿ ಪಾಲಿಸಬೇಕಾದ ಅತಿ ಮುಖ್ಯ ಗುಣ ಯಾವುದು ಅಂದ್ರೆ ಸ್ಪಷ್ಟ ಉಚ್ಚಾರ ಮತ್ತು ಧ್ವನಿ ಏರಿಳಿತಗಳನ್ನು ಅಳವಡಿಸಿ ಓದುವಂಥದ್ದು ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಪವನ್ ಓದಿ ಅರ್ಥೈಸುವ ಸಾಮರ್ಥ್ಯವನ್ನು ಪರೀಕ್ಷಿಸುವ ಬಳಸಬಹುದಾದ ಸಾಧನ ಒಂದನೇದು ಅಂದ್ರೆ ಪಠ್ಯಾಧಾರಿತ ಪ್ರಶ್ನೆಗಳಿಗೆ ಉತ್ತರ ಹೇಳಿಸುವುದು. ಅಂದ್ರೆ ನೋಡಿ, ಇಲ್ಲಿ ಒಬ್ಬ ಶಿಕ್ಷಕರು ಪಾಠವನ್ನು ಬೋಧಿಸಿದ ನಂತರ ವಿದ್ಯಾರ್ಥಿಗಳಿಗೆ ಪಠ್ಯಾಧಾರಿತ ಪ್ರಶ್ನೆಗಳನ್ನು ಕೇಳ್ತಾರೆ, ಹೌದಲ್ವಾ? ಇದರಿಂದ ವಿದ್ಯಾರ್ಥಿಗಳ ತಿಳುವಳಿಕೆ ಮಟ್ಟವನ್ನು ಅರಿತುಕೊಳ್ಳಕ್ಕೆ ಸಹಾಯವಾಗ್ತದೆ. ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್, ಓದುಗಾರಿಕೆಯನ್ನು ಪೋಷಿಸಲು ಸೂಕ್ತವಾದ ಚಟುವಟಿಕೆ ಯಾವುದು ಅಂದ್ರೆ ಉತ್ತರ 4, ಪತ್ರಿಕೆ ಮತ್ತು ನಿಯತಕಾಲಿಕೆಗಳನ್ನು ನಿರಂತರ ಓದುವುದು ಆಗಿರುತ್ತೆ. ಅಂದ್ರೆ ದಿನಪತ್ರಿಕೆಗಳು, ಮತ್ತು ನಿಯತಕಾಲಿಕೆಗಳು ವಿದ್ಯಾರ್ಥಿಯ ಜ್ಞಾನ ಭಂಡಾರ ಹೆಚ್ಚಿಸುವುದು ಅಲ್ಲದೆ ಓದುಗಾರಿಕೆಯನ್ನು ಪೋಷಿಸಲು ಸಹಕಾರಿಯಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಪಠ್ಯ ಬೋಧನೆಯಲ್ಲಿ ರಸಸ್ವಾದನೆ ಉದ್ದೇಶಗಳ ಸಾಧನೆಗೆ ಪೂರಕವಲ್ಲದ ಚಟುವಟಿಕೆ ಯಾವುದು ಅಂದ್ರೆ ಉತ್ತರ 1, ಪದ್ಯವನ್ನು ಬಿಡಿ ಬಿಡಿಯಾಗಿ ವಿಶ್ಲೇಷಿಸುವುದಾಗಿರುತ್ತೆ. ನೋಡಿ, ಶಿಕ್ಷಕರು ಪಠ್ಯವನ್ನು ಹೇಳುವಾಗ ಪದ್ಯದ ಒಟ್ಟಾರೆ ಭಾಗವನ್ನು ಅರ್ಥೈಸಿಕೊಂಡು ವಿದ್ಯಾರ್ಥಿಗಳ ಮುಂದೆ ಪ್ರಸ್ತುತಪಡಿಸಬೇಕಾಗುತ್ತೆ. ಹಾಗೆ ಅದರಿಂದ ಕವಿ ಹಾಗೂ ಪದ್ಯದ ಆಶಯ ಪರಿಣಾಮಕಾರಿಯಾಗಿ ವಿದ್ಯಾರ್ಥಿಗಳಿಗೆ ಅರ್ಥೈಸಲು ಸಾಧ್ಯವಾಗ್ತದೆ, ನೆನ್ಪಿಟ್ಕೊಳ್ಬೇಕು. ಭಾವಪೂರ್ಣ ಮಾತುಗಾರಿಕೆ ಸಾಮರ್ಥ್ಯ ಬೆಳೆಸಲು ಸೂಕ್ತವಾದ ಚಟುವಟಿಕೆ ಯಾವುದು ಅಂದ್ರೆ ಉತ್ತರ 2 ಆಗತ್ತೆ, ಕತೆ ನಿರೂಪಣೆ. ನೋಡಿ, ಕತೆ ಹೇಳುವುದು ಹಾಗೂ ಕೇಳುವುದು ನುಡಿ ತರಬೇತಿಯಲ್ಲಿ ಒಂದು ಭಾವರೂಪದ ಚಟುವಟಿಕೆ ಎಂದು ನಾವು ಹೇಳಬಹುದು. ಓಕೆನಾ? ಕಿರು ಪರೀಕ್ಷೆಗಳು ಹಾಗೂ ವಾರ್ಷಿಕ ಪರೀಕ್ಷೆಗಳಲ್ಲಿ ಅತ್ಯಂತ ಕಡಿಮೆ ಸಾಧನೆ ತೋರುವ ವಿದ್ಯಾರ್ಥಿಗಳ ಅಳವಡಿಸಬೇಕಾದ ಕ್ರಮ ಯಾವುದು ಅಂದ್ರೆ ಇಲ್ಲಿ ಮೂರನೇದ್ದು ಪರಿಹಾರ ಬೋಧನೆ ಅಂತ ಹೇಳ್ಬೋದು. ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಅಥವಾ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಗಳಿಸಿದ, ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪರಿಹಾರ ಬೋಧನೆ ಅವಶ್ಯಕವಾಗಿರುತ್ತೆ. ನೆಕ್ಸ್ಟ್, ಒಂದು ಉತ್ತಮ ಭಾಷಾ ಪಠ್ಯ ಪುಸ್ತಕದ ಸೂಕ್ತವಲ್ಲದ ಅಂಶ ಇದು. ನೆಕ್ಸ್ಟ್ ಬಂದ್ಬಿಟ್ಟು ವಿದ್ಯಾರ್ಥಿಯ ಉಗ್ಗುವಿಕೆ ಮತ್ತು ತೊದಲುವಿಕೆಯ ಮುಖ್ಯ ಕಾರಣ ಯಾವುದು ಅಂದ್ರೆ ಮೂರನೇದು ಧ್ವನ್ಯಾಂಗಗಳಲ್ಲಿ ಕಂಡುಬರುವ ದೋಷಗಳು ಆಗಿರ್ತದೆ, ನೆನ್ಪಿಟ್ಕೊಳ್ಳಿ. ನೋಡಿ, ಧ್ವನ್ಯಾಂಗಗಳ ದೋಷಗಳು ಅನಾರೋಗ್ಯ, ಉಸಿರಾಟ ತೊಂದರೆಗಳು, ಮಾನಸಿಕ ಸ್ವಸ್ಥತೆ, ಆತುರ, ಭಯ, ನಾಚಿಕೆ, ಗಾಬರಿ ಸ್ವಭಾವ, ವೇಗವಾಗಿ ಮಾತನಾಡುವ ಅಭ್ಯಾಸ, ಇವೆಲ್ಲವೂ ಕೂಡ ವಿದ್ಯಾರ್ಥಿಯ ಉಗ್ಗುವಿಕೆ ಮತ್ತು ತೊದಲುವಿಕೆಗೆ ಮುಖ್ಯ ಕಾರಣಗಳಾಗಿರ್ತವೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಉತ್ತಮ ಮಾತುಗಾರಿಕೆ ಲಕ್ಷಣಗಳಲ್ಲಿ ಇದು ಅನಪೇಕ್ಷಿತ ಲಕ್ಷಣ. ಯಾವುದು ಉತ್ತಮ ಮಾತುಗಾರಿಕೆಗೆ ಯೂಸ್ ಆಗುದಿಲ್ಲಪ್ಪ ಅಂದ್ರೆ ಉದಾಹರಣೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಇಲ್ಲಿ ಎರಡನೇದು, ಮಾತಿನಲ್ಲಿ ಪದೇ ಪದೇ ಹಿಮ್ಮೆರಳುವಿಕೆ ಇರಬಾರದು. ಅಂದ್ರೆ ಒಂದು ಪದವನ್ನು ಆಡಿದ ನಂತರ ಅದೇ ಪದವನ್ನು ಪದೇ ಪದೇ ನಾವು ಹೇಳುವಂತದ್ದಿರುವುದಿಲ್ಲ. ನೋಡಿ, ಇಲ್ಲಿ ಉತ್ತಮ ಮಾತುಗಾರಿಕೆ ಲಕ್ಷಣಗಳನ್ನು ಒಂದ್ಸಾರಿ ನಿಮಗೆ ಹೇಳ್ಕೊಡ್ತೇನೆ. ನೋಡಿ, ಇಲ್ಲಿ ಉದ್ದೇಶಪೂರ್ವಕವಾಗಿ ಮತ್ತು ಮಾನಸಿಕ ಸಿದ್ಧತೆಯಿಂದ ಮಾತನಾಡುವಂಥದ್ದು, ಸ್ಪಷ್ಟವಾಗಿ ನಿರರ್ಗಳವಾಗಿ ಮಾತನಾಡಬೇಕು, ಮಾತು ಅರ್ಥಬದ್ಧವಾಗಿರ್ಬೇಕು, ಮಾತು ಸಹಜವಾಗಿ ನೇರವಾಗಿರ್ಬೇಕು, ಅರ್ಥಕ್ಕೆ ಅನುಗುಣವಾಗಿ ಮಾತಾಡಬೇಕು, ಗಂಭೀರವಾಗಿ ಮತ್ತು ನಿಧಾನವಾಗಿ ಮಾತನಾಡಬೇಕು, ವಾಕ್ಯಗಳನ್ನು ಮಧ್ಯೆ ನಿಲ್ಲಿಸಿ ಮಾತನಾಡದೆ ಪೂರ್ಣವಾಗಿ ಮಾತಾಡಬೇಕು. ಇವೆಲ್ಲವೂ ಲಕ್ಷಣಗಳು. ಓಕೆನಾ? ನೆಕ್ಸ್ಟ್, ಧ್ವನಿ ಮತ್ತು ಮಾನಸಿಕ ಕ್ರಿಯೆಯನ್ನು ಬಿಂಬಿಸುವ ಭಾಷಾ ಕೌಶಲ್ಯ ಯಾವುದು ಅಂದ್ರೆ ಓದುಗಾರಿಕೆಯ ಒಂದು ಕೌಶಲವಾಗಿರ್ತದೆ. ಓಕೆನಾ? ನೆಕ್ಸ್ಟ್, ಕ್ರಮವಾದ ಬರವಣಿಗೆಯನ್ನು ಕಲಿಸುವ ಮುಂಚೆ ಚಿತ್ರಗಳನ್ನು ಬರೆಯುವುದನ್ನು ಕಲಿಯಿರಿ ಎಂದು ಹೇಳಿದವರು ಯಾರು ಅಂದ್ರೆ ಉತ್ತರ 3 ಮಹಾತ್ಮ ಗಾಂಧೀಜಿ ಅಂತ ನಾವು ಹೇಳ್ಬೋದು. ಮಾತು, ಓದು, ಬರಹ ಉತ್ತಮವಾಗಬೇಕಾದ್ರೆ ಈ ಕೌಶಲ್ಯಗಳು ಬಲಗೊಳ್ಬೇಕು. ಯಾವುದು ಅಂದ್ರೆ ಅಂದ್ರೆ ಮಾತು, ಓದು ಮತ್ತು ಬರಹ ಉತ್ತಮವಾಗಬೇಕಾದ್ರೆ ಈ ಕೌಶಲ್ಯಗಳು ಬಲಗೊಳ್ಳಬೇಕು. ನೋಡಿ ಬರೆಯುವುದು, ವಾಕ್ಯ ರಚನೆ, ಕಾಪಿ ಬರೆಯುವುದು, ಅಂದ್ರೆ ಕಾಪಿ ಬರೆಯಬೇಕಾಗತ್ತೆ. ಮಾತಿನಲ್ಲಿ ಮತ್ತು ಬರಹದಲ್ಲಿ ವಾಕ್ಯ ರಚನೆಗೆ ಸ್ಥಾನವಿದೆ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಬರವಣಿಗೆಯಲ್ಲಿ ವಾಕ್ಯ ರಚನೆ ಅತಿ ಮುಖ್ಯವಾದದ್ದು. ಪೂರ್ಣಾರ್ಥ ಕೊಡುವ ಪದಗಳ ಸಮುಚ್ಚಯವನ್ನು ವಾಕ್ಯವನ್ನು ಮಾಡ್ಬೇಕಾಗತ್ತೆ. ನೆಕ್ಸ್ಟ್, ಇದು ಭಾಷಾ ಕೌಶಲ್ಯಗಳಲ್ಲಿ ಶಾಶ್ವತ ರೂಪ ಯಾವುದು ಅಂದ್ರೆ ನಾಲ್ಕನೇದು ಬರವಣಿಗೆ. ಓಕೆನಾ? ನೆಕ್ಸ್ಟ್, ಒಂದು ವಿಷಯ ಅಥವಾ ಆಲೋಚನೆಯ ಬಗ್ಗೆ ಸುಸಂಬದ್ಧ ತರ್ಕಬದ್ಧ ವಾಕ್ಯ ವೃಂದಗಳನ್ನು ಕ್ರಮಬದ್ಧವಾಗಿ ಬರೆದ ಪಠ್ಯವಿದೆ ಯಾವುದು ಅಂದ್ರೆ ಸರಿಯಾದ ಉತ್ತರ ಪ್ರಬಂಧ ಅಂತ ಹೇಳ್ಬೋದು. ನೆಕ್ಸ್ಟ್, ಮಕ್ಕಳನ್ನು ಕಲಿಕೆಗೆ ಸಿದ್ಧಗೊಳಿಸಲಿಕ್ಕೆ ಕಲಿಕೆಯತ್ತ ಆಸಕ್ತಿ ಮೂಡಿಸಿ ಪ್ರೇರಣೆ ನೀಡಲು ಪ್ರಯತ್ನಿಸುವ ಪದ್ಧತಿ ಯಾವುದು ಅಂದ್ರೆ ಇದು ಪ್ರಶ್ನೋತ್ತರ ಪದ್ಧತಿ. ಎಲ್ಲ ಈ ವಿಡಿಯೋದಲ್ಲಿ ಬರುವಂತ ಪ್ರತಿಯೊಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಭಾಮಿನಿ ಷಟ್ಪದಿಯಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ 4 ಆಗಿರ್ತದೆ. 4 102 ಅಂದ್ರೆ ಸರಿಯಾದ ಉತ್ತರ 102, ಆಪ್ಷನ್ 4 ಸರಿಯಾದ ಉತ್ತರ. ಷಟ್ಪದಿ 6 ಸಾಲುಗಳ ಪದ್ಯವನ್ನು ಷಟ್ಪದಿ ಎಂದು ಕರೆದರೆ ನಾವು ಕನ್ನಡ ಕಾವ್ಯದಲ್ಲಿ ಷಟ್ಪದಿಗಳನ್ನು ಪ್ರಥಮವಾಗಿ ರಾಘವಾಂಕನು ಬಳಕೆಗೆ ತರ್ತಾನೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಒಂದು ಕಾರ್ಯಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ತಕ್ಷಣ ಉತ್ತಮ ವಿಧಾನದಿಂದ ಪರಿಹಾರಕ್ಕಾಗಿ ಕೈಗೊಳ್ಳುವ ಪ್ರಕ್ರಿಯೆ ಯಾವುದು ಅಂದ್ರೆ ಉತ್ತರ 2 ಇಲ್ಲಿ ಕ್ರಿಯಾ ಸಂಶೋಧನೆ ಅಂತ ಹೇಳ್ಬೋದು ನಾವು. ಒಂದು ನಿರ್ದಿಷ್ಟ ಪಠ್ಯಾಂಶಗಳನ್ನು ವಿದ್ಯಾರ್ಥಿಗಳು ತಾವೇ ಕಲಿಯಲು ವ್ಯವಸ್ಥೆಗೊಳಿಸಿರುವ ಕಲಿಕಾ ಸಾಮಗ್ರಿಗಳ ಮೂಲಕ ಕಲಿಯುವ ವಿಧಾನ ಉತ್ತರ 2 ಸ್ವಯಂ ಬೋಧಿನಿ ವಿಧಾನ ಅಂತ ನಾವು ಹೇಳ್ಬೋದು. ಬರಹದಲ್ಲಿರುವ ಅಥವಾ ಮೌಖಿಕ ವಿಷಯವೊಂದನ್ನು ಮತ್ತೊಂದು ಭಾಷೆಗೆ ಪರಿವರ್ತಿಸುವುದು ಯಾವುದು ಅಂದ್ರೆ ಭಾಷಾಂತರ ಅಂತ ನಾವು ಹೇಳ್ಬೋದು. ಒಂದು ವಿಷಯವನ್ನು ಕುರಿತಂತೆ ಪಠ್ಯ ಲೇಖನವನ್ನು ಭಾವ ಅರ್ಥ ಕೆಡದಂತೆ ಸಾರ ಸಂಗ್ರಹಿಸಿ ಬರೆಯುವುದೇ ಉತ್ತರ 4 ಸಂಕ್ಷೇಪ ಬರವಣಿಗೆ ಅಂತ ನಾವು ಹೇಳ್ಬೋದು. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳಿದಾವೆ. ಈಗಲೇ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್.